ನೀವು ನೀವಾಗಿದ್ದಕ್ಕೆ ಕಪ್ ಗೆಲ್ಲಕ್ಕಾಗ್ಲಿಲ್ವಾ?
ಕಳಪೆ ಆಟ ಆಡಲಿಲ್ಲ ಸರ್ ನನ್ನಲ್ಲಿ. ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಅವರವರ ವೈಯಕ್ತಿಕ ನಿಲುವುಗಳನ್ನ ಅಥವಾ ವೈಯಕ್ತಿಕ ಸ್ಟೇಟ್ಮೆಂಟ್ಸ್ನ ನಾನೆಲ್ಲೂ ಕರೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ಸರ್. ಬಿಗ್ ಬಾಸ್ ಮುಗಿತಾ ಇರೋ ಹಂಗೆ ಆ ಅಷ್ಟು ಅಕೌಂಟ್ಗಳು ಯಾಕೆ ಹಂಗೆ ಡೆಡ್ ಆಗೋಯ್ತು? ಆನೆ ಬಂತೊಂದಾನೆ, ಯಾವ ಊರಾನೆ, ಬಿಗ್ ಬಾಸ್ ಮನೆ ಆನೆ.
ಸರ್, ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಅಂದರೆ ನೀವು ಎಷ್ಟೇ ಪ್ರೀತಿ ತೋರಿಸ್ತಿರಿದ್ರ ಪ್ರತಾಪ್ ಹೆಂಗೆ ಅಂತ ಅಂದರೆ ಅವ್ರು ನಿಮ್ಮ ವಿರುದ್ಧವಾಗಿ ಜಗಳ ಮಾಡೋರು. ಕೆಲವು ಟೈಮಲ್ಲಿ ಫಸ್ಟು ನಿಮಗೆ ಒಂಥರ ಭಯ ತೋರಿಸಿ ಪ್ರೀತಿಯಿಂದ ಇರೋರು, ಕೊನೆ ಮೂಮೆಂಟಲ್ಲಿ ನಿಮ್ಗೆ ತಿರುಗಿ ಬಿದ್ರು. ಸೊ ಯಾಕೆ ಆ ಥರ?
ಸರ್, ಈಗ ಜಾತ್ರೆಗಳು ನೋಡಿದ್ದೀರಾ ನೀವು?
ಖಂಡಿತ ಸರ್,
ಚಿಕ್ಕ ಮಕ್ಕಳನ್ನ ನೋಡಿದ್ದೀರಾ ಜಾತ್ರೆನಲ್ಲಿ?
ನೋಡಿ ಸರ್,
ಕರ್ಕೊಂಡು ಹೋಗುವಾಗ ಒಂದು ಐಸ್ ಕ್ಯಾಂಡಿ ಬೇಕು, ಒಂದು ಕಾಟನ್ ಕ್ಯಾಂಡಿ ಬೇಕು, ಒಂದು ವಾಚ್ ಬೇಕು, ಒಂದು ಬೆಲೂನ್ ಬೇಕು ಅಂತ ಹಠ ಮಾಡ್ತಾರೆ. ಒಂದಷ್ಟು ಕೊಡಿಸ್ತೀರಾ, ಒಂದಷ್ಟು ಮಾಡ್ತೀರಾ. ಒಂದು ತಾಳ್ಮೆ ಆದಮೇಲೆ ನನಗೆ ಅದೇ ಬೇಕು ಇದೇ ಬೇಕು ಅಂತಂದಾಗ ಕೊಡ್ಸಲ್ಲ ಅಂದಾಗ ಮಕ್ಕಳು ಹಠ ಮಾಡ್ತಾರೆ, ಮಾತಾಡ್ತಾರೆ, ವಿರುದ್ಧವಾಗಿ ನಿಂತ್ಕೊಂತಾರೆ.
ಆಟ
ಹಾಗಂತ ನೀವು ಅವ್ರಿಗೆ ಹೊಡೆಯೋದಕ್ಕಾಗತ್ತಾ, ಬಡಿಯೋದಕ್ಕಾಗತ್ತಾ?
ಆಗಲ್ಲ ಸರ್.
ಚಿಕ್ಕ ಮಕ್ಕಳಲ್ವಾ, ಚೆನ್ನಾಗಿರಿ ಅಂದ್ಬಿಟ್ಟು ಹೊರಗಡೆ ಬರ್ಬೇಕಷ್ಟೆ.
ಸರ್, ನಿಮಗೆ ಫ್ಯಾನ್ಸ್ ಒಂದಷ್ಟು ಪ್ರಶ್ನೆಗಳನ್ನ ಕಳಿಸಿದ್ದಾರೆ ನನಗೆ, ಆ ಪ್ರಶ್ನೆಗಳನ್ನ ಕೇಳ್ತೀನಿ, ನೀವು ಆನ್ಸರ್ ಮಾಡಬೇಕು.
ಶೂರ್.
ಸರ್, ಮೊದಲನೇ ಪ್ರಶ್ನೆ, ಸರ್ ನೀವು ಕಪ್ ಗೆಲ್ದಿಲ್ಲ ನಿಜ, ಆದರೆ ಹೊರಗಡೆ ಜನಗಳ ಪ್ರೀತಿ ನೋಡಿ ಹೇಗೆ ಅನ್ನಿಸ್ತು?
ಕಪ್ಪು ಗೆಲ್ಲೋದಕ್ಕಿಂತ ಜಾಸ್ತಿ ಖುಷಿ ಆಯಿತು ಪ್ರೀತಿ ನೋಡಿ.
ನೀವು ನೀವಾಗಿದ್ದಕ್ಕೆ ಕಪ್ ಗೆಲ್ಲಕ್ಕಾಗ್ಲಿಲ್ವಾ?
I don't know how to answer this because ಒಂದು ವೋಟಿಂಗ್, ಸೊ ವೋಟಿಂಗ್ ನನಗೆ ಕಡಿಮೆ ಬಂದಿತ್ತು. ನಾನು ಹೇಳ್ದಾಗೆ ನನಗೆ ಸಪೋರ್ಟ್ ಮಾಡೋವಂಥ ಫ್ಯಾನ್ಸ್ ಒಂದು ಕಲ್ಟ್ ಫ್ಯಾನ್ಸ್, ಅವ್ರಿಗಿರುವಂಥ ಒಂದು ಆ್ಯಟಿಟ್ಯೂಡೇ ಬೇರೆ. ಅಂಥವ್ರೇ ನನಗೆ ಬೇಕಾಗಿರೋದು. ಅಂಥವ್ರು ನನ್ನನ್ನು ಫಾಲೋ ಮಾಡ್ತಾಯಿದ್ದಾರೆ ಆ್ಯಂಡ್ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ನನಗೆ ಅಷ್ಟೇ ಸಾಕು ಸರ್. ಗೆದ್ದಿದ್ದೀನೋ ಸೋತಿದ್ದೀನೋ, ಬಟ್ ಫ್ಯಾನ್ಸ್ನ ಗೆದ್ದಿದ್ದೀನಿ ಸಾಕು.
ಗೆದ್ದಿದ್ದೀರ ಸರ್. ಡ್ರೋನ್ ಪ್ರತಾಪ್ ಬಗ್ಗೆ ನಿಮ್ಮ ವೈಯಕ್ತಿಕ ಅಭಿಪ್ರಾಯ?
ಒಳ್ಳೆ ಹುಡುಗ, ಒಳ್ಳೆ, ಇವಾಗ ನೋಡಿ ಗಿಚ್ಚಿ ಗಿಲಿ ಗಿಲಿ ಶುರು ಆಗ್ತಿದೆ, ಒಳ್ಳೆ ನಟ, ಒಳ್ಳೆ ಡ್ಯಾನ್ಸರು, ನಮ್ಮ ಇಂಡಸ್ಟ್ರಿಗೆ ಬೇಕು ಸರ್ ಅಂಥವ್ರು ಬೇಕು. ಆ್ಯಂಡ್ ಅಂಥವ್ರು ಬೆಳಿಬೇಕು, ಅವ್ರ ಕಲೆಗಳು ಹೊರಗೆ ಬರಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಅವರಲ್ಲೂ ಇಂಥ ಕಲೆಗಳಿದೆ ಅಂತ.
ಸರ್, ಫಸ್ಟಿಂದ 10 ಸೀಸನ್ ಬಿಗ್ ಬಾಸಲ್ಲಿ ಎಲ್ರಿಗೂ ಕಳಪೆ ಸಿಕ್ಕಿದೆ, ನಿಮಗೆ ಸಿಕ್ಕಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಬಹುಶಃ
ಅಂದರೆ ನಿಮಗೆ ಕಳಪೆ ಕೊಡೋಕೆ ಯಾರ ಕೈಲೂ ಆಗಲಿಲ್ವಾ?
ಅಂದರೆ ಕಳಪೆ ಆಟ ಆಡಲಿಲ್ಲ ಸರ್ ನನ್ನಲ್ಲಿ.
ಸರ್, ಬಿಗ್ ಬಾಸ್ ಅಲ್ಲಿ ಹೊರಗಡೆ ಜನ ನಿಮ್ಮನ್ನ TRP king, Bigg Boss ಅಲ್ಲಿ ಇವರೇ TRP king ಅಂತಾರೆ, ಇದಕ್ಕೆ ಏನು ಹೇಳ್ತೀರಾ?
ನನಗೆ ನಿಜವಾಗ್ಲೂ ಒಳಗಡೆ ಇದ್ದಾಗ ಏನೂ ಗೊತ್ತಾಗಲಿಲ್ಲ ನನಗೆ, ನನ್ನ ಆಟ ನಾನು ಆಡ್ತಿದ್ದೆ. ಆ್ಯಂಡ್ ಹೊರಗಡೆ ಆ ಥರ ಹೆಸರು ಕೊಟ್ಟಿದ್ದಾರೆ ಅಂದರೆ ತುಂಬ ಖುಷಿ ಆಗತ್ತೆ. ಬಟ್ ನಾನು ಯಾರೂ ಅಲ್ಲ ಸರ್ ನನ್ನಿಂದ TRP ಬರೋದಕ್ಕೆ. ಆ ಇಡೀ ತಂಡ, ಆ ಒಳಗಿದ್ದಂಥ ಕಂಟೆಸ್ಟೆಂಟ್ಸು ಅಥವಾ ಅಲ್ಲಿ ಟೀ ಕಾಫಿ ಕೊಡ್ತಾ ಇದ್ದಂಥ ಹುಡುಗ ಕೂಡ ಕಾರಣ TRP ಬರಬೇಕು ಅಂದರೆ.
ಹೌದು ಸರ್.
ನನ್ನ ಒಬ್ಬನಿಂದ ಅದು ಆಗದೆ ಇರೋ ಕೆಲಸ.
ಬಿಗ್ ಬಾಸ್ ಅಲ್ಲಿ ಗೆದ್ದು ಎಲ್ಲ ಫಿನಾಲೆ ಆಯಿತು ಸರ್. ಪರ್ಸ್ನಲ್ ಆಗಿ ನಿಮಗೆ ಸುದೀಪ್ ಸರ್ ಏನಾದರೂ ಹೇಳಿದ್ರ? ಸುದೀಪ್ ಸರ್ ನಿಮ್ಗೆ ಏನಾದರೂ ಮುಂದಿನ ಮೂವಿಲಿ ನಿನ್ಗೆ ಅವಕಾಶ ಇದೆ ಅಂತ ಏನಾದರೂ ಹೇಳಿದ್ರ?
ಇಲ್ಲ, ಟ್ವೀಟ್ ಮಾಡಿದರು ಅದ್ರ ಬಗ್ಗೆ. ಒಂದು ಆಸ್ಕ್ ಮೀ ಅನ್ನೋ ಕ್ವೆಶ್ಚನ್ಗೆ ಯಾರೋ ಕೇಳಿದರು, ವಿನಯ್ನ ಸುದೀಪ್ ಸರ್ ಮೂವಿನಲ್ಲಿ ವಿಲನ್ ಆಗಿ ಇರೋದಕ್ಕೆ ಅವಕಾಶ ಇದೆಯಾ ಅಂದ್ಬಿಟ್ಟು. ಸುದೀಪ್ ಸರ್ why not ಅಂತ ಹಾಕಿದ್ರು. ಸೊ ಅದೇ ಒಂಥರ ಖುಷಿ ಕೊಟ್ಟಂಥ ವಿಷಯ. ಸೊ ಅಷ್ಟೇ ಸಾಕು ನನಗೆ.
ಸರ್, ಬಿಗ್ ಬಾಸ್ ಅಲ್ಲಿ ಟಫ್ ಕಾಂಪಿಟೇಟರ್ ಯಾರು ನಿಮಗೆ?
ನಿಜವಾಗ್ಲೂ ಆನ್ಸರ್ ಮಾಡಬೇಕಾ ಸರ್?
ಮಾಡಲೇಬೇಕು ಸರ್.
ನನಗೆ ಯಾರೂ ಅನ್ನಿಸ್ಲಿಲ್ಲ ಸರ್.
ಸರ್, ಇನ್ನೊಂದು, ನೀವು ಗೇಮ್ ಅಂತ ಆಡುವಾಗ ತುಂಬ ಅಗ್ರೆಸಿವ್ ಆಗಿ ಆಡ್ತೀರಂತೆ, ಯಾಕೆ?
ಸರ್, ಬೇರೆ ರೀತಿ ನಂಗೆ ಆಡಕ್ಕೆ ಬರಲ್ಲ. ಅಂದರೆ ಇವಾಗ ಒಬ್ಬರ ಕೈಯಿಂದ ಹೂವು ಕಿತ್ಕೋಬೇಕು ಅಂದಾಗ, ಅದು ಅವರು ಗೆಲ್ಲಬೇಕು ಅಂದರೆ ಆ ಹೂವು ಕೊಡಬಾರ್ದು ಅಂದಾಗ ಇನ್ನು ಹೆಂಗೆ ಕಿತ್ಕೊಂತೀರಾ? ಹೂವು ಕೊಡ್ರಿ ಅಂದರೆ ಕೊಡ್ತಾರಾ?
ಇಲ್ಲ ಸರ್.
ಕಿತ್ಕೊಳ್ಳೇಬೇಕು. ಕಿತ್ಕೊಂಡಾಗ ಅದು ಅಗ್ರೆಸಿವ್ ಆಗುತ್ತೆ, ಮಾತುಗಳು ಬರುತ್ತೆ, ಜಗಳ ಆಗತ್ತೆ, ಆಗ್ತಿತ್ತು. ಆ್ಯಂಡ್ ಅಗ್ರೆಸಿವ್ ಆಗಿ ಸರ್, ಲೈಫ್ನಲ್ಲಿ ಅಗ್ರೆಸಿವ್ ಆಗಿಲ್ಲ ಅಂತಂದರೆ ಏನೂ ಸಿಗಲ್ಲ ಸರ್. ಸುಮ್ಮನೆ ಕೆಳಗಾಗಿ ತುಳ್ಕೊಂಡು ಹೊಟ್ಟೋಗ್ತಾರೆ ಜನರು. ಅಗ್ರೆಸಿವ್ ಆಗಿರಬೇಕು ಲೈಫಲ್ಲಿ. ಹಾಗಂತ ಹೊಡೆದಾಡ್ಕೊಂಡಲ್ಲ, ನಿಮ್ಮ ಗೋಲ್ಸ್ ಏನಿದೆ ಆ ಗೋಲ್ಸ್ಗೆ ಅಗ್ರೆಸಿವ್ ಆಗಿರಬೇಕು ನೀವು.
ಸರ್, ಫಿನಾಲಲ್ಲಿ ಕಿಚ್ಚ ಸುದೀಪ್ ಸರ್ ಹಿಡಿಯೋ ಕೈ ನಿಮ್ಮದು ಮತ್ತೆ ಕಾರ್ತಿಕ್ ಆಗಬೇಕು ಅಂತ ಅನ್ಕೊಂಡಿದ್ರ. ನೀವು ವಿನ್ನರು ಆಗಿಲ್ಲ, ರನ್ನರು ಆಗಿಲ್ಲ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಅಗೇನ್ ವೋಟಿಂಗ್, ಜನರೇ ವೋಟ್ ಮಾಡಿರೋದು, ಅವ್ರಿಗಿದ್ದಂಥ ಒಂದು ಫಾಲೋಯಿಂಗ್ ನನಗೆ ಬಹುಶಃ ನೋಡಿ, ನಾನು ಹೇಳ್ತಿದ್ದೀನಲ್ಲ, ನನ್ನ ಫ್ಯಾನ್ಸ್, ನನ್ನ ಅಭಿಮಾನಿಗಳು, ಅವರು ಒಂದು ವ್ಯಕ್ತಿತ್ವನೇ ಬೇರೆ ಸರ್. ಅಂದರೆ ಕಲ್ಟ್ ಫ್ಯಾನ್ಸ್ ಅವರು. ಎಲ್ಲೂ ನೀವು ಬೇರೆ ಫ್ಯಾನ್ಸ್ ಇದು ಮಾಡ್ದಂಗೆ ಅಥವಾ ನೆಗೆಟಿವ್ ಪ್ರಚಾರ ಮಾಡ್ದಂಗೆ ಎಲ್ಲೂ ನೆಗೆಟಿವ್ ಪ್ರಚಾರ ಮಾಡ್ತಿರ್ಲಿಲ್ಲ. ಅಂದರೆ ಎಲ್ಲರೂ ಫ್ಯಾನ್ಸೇನೆ. ಒಂದಷ್ಟು ನೆಗೆಟಿವ್ ಆಯಿತು, ಒಂದಷ್ಟು ಜನರ ಬಗ್ಗೆ ನೆಗೆಟಿವ್ ಮಾತಾಡೋದಾಗ್ಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ. ಬಟ್ ಇಲ್ಲಿ ನನ್ನ ಫ್ಯಾನ್ಸ್ ಎಲ್ಲೂ ಆ ರೀತಿ ಮಾತಾಡಿರೋದಾಗ್ಲಿ ಮಾಡಿರೋದಾಗ್ಲಿ ನನಗೆ ಕೇಳಿಸ್ಲಿಲ್ಲ. ಸೊ ಬಹುಶಃ ಅದೇ ಹಿಂದೆ ನೆಗೆಟಿವ್ ಆಯಿತು, ಒಂದಷ್ಟು ವಿಚಾರಗಳಾಯಿತು. ಸೊ ಅದರಿಂದ ಸ್ವಲ್ಪ ಹಿಂದೆ ಉಳಿದೆ ಅನ್ಸುತ್ತೆ.
ಸರ್, ಕಾರ್ತಿಕ್ ಮತ್ತೆ ನಿಮ್ಮ ನಡುವೆ ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ. ಸೊ ಆದರೂ ಬಿಗ್ ಬಾಸ್ ಮನೆ ಒಳಗಡೆ ಯಾಕಷ್ಟು ಜಗಳ ಆಡ್ತಿದ್ರಿ?
ಒಂದು ಕ್ರಿಕೆಟ್ ಆಟ ಆಡುವಾಗ್ಲೂ ಫ್ರೆಂಡ್ಸ್ ಫ್ರೆಂಡ್ಸ್ ಆಡುವಾಗ, ಏ ಇದು ನೋ ಬಾಲ್ ಅಂದರೆ ಏಯ್ ಕರೆಕ್ಟಾಗೇ ಇತ್ತು, ಏಯ್ ಇದು ಕ್ಯಾಚ್ ಅಂದಾಗ ಏಯ್ ಇಲ್ಲ ಗುರು ನಂದು ಬ್ಯಾಟು ನಾನು ಮನೆಗೆ ಹೋಗ್ತೀನಿ ಅನ್ನಲ್ವಾ, ಆ ರೀತಿಯ ಒಂದಷ್ಟು ಆಟಗಳಾಯಿತು ಅಷ್ಟೇ. ಅದು ಬಿಟ್ಟರೆ ಫ್ರೆಂಡ್ಸ್ ಫ್ರೆಂಡ್ಸಾಗೇ ಇರ್ತೀವಿ ನಾವು.
ಸರ್, ಕಾರ್ತಿಕ್ ಸರ್ ಕಪ್ ಗೆದ್ದು ಈ ಕಪ್ನ ವಿನಯ್ಗೆ ಡೆಡಿಕೇಟ್ ಮಾಡ್ತೀನಿ ಅಂದರು, ಅದು ಹೇಗೆ ಅನ್ನಿಸ್ತು ಸರ್ ನಿಮ್ಗೆ? ಎಷ್ಟು ಖುಷಿ ಆಯಿತು?
ಡೆಡಿಕೇಟ್ ಮಾಡ್ತೀನಿ ಅಂತಲ್ಲ, ಈ ಒಂದು ವಿನ್ ಆಗಿರೋದಕ್ಕೆ one of the reasons Vinay ಅಂತಂದರು. ಖುಷಿ ಇದೆ ಸರ್, ಅವ್ನು ಗೆಲ್ಲಬೇಕು, ಅವನು ನೋಡಿ ಲೈಫ್ನಲ್ಲಿ ಇನ್ನೂ ಮೇಲೆ ಹೋಗಬೇಕು, ಇನ್ನೂ ಒಂದು ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಆ್ಯಂಡ್ ಅವನು ಗೆದ್ದಿರೋದು ನಾನು ಗೆದ್ದಷ್ಟೇ ಖುಷಿಯಾಗಿದೆ ಅಂತ ಸಾಕಷ್ಟು ಸಲ ಹೇಳಿದ್ದೀನಿ. ಅದು ಹೇಳೋದ್ರಲ್ಲಿ ನನಗೆ ಅವಮಾನನೇ ಇಲ್ಲ ಸರ್, ನನ್ನ ಗೆಳೆಯ ಗೆದ್ದವನೇ ಆ್ಯಂಡ್ ತುಂಬ ಖುಷಿ ಇದೆ ನನಗೆ ಅದ್ರ ಬಗ್ಗೆ.
ಬಿಗ್ ಬಾಸ್ ಮನೆ ಒಳಗಡೆ ನಿಮ್ಮದೇ ಆದಂಥ ಒಂದು ಗುಂಪಿತ್ತು. ಸೊ ಆ ಗುಂಪು ನಿಮಗೆ ಸಪೋರ್ಟ್ ಮಾಡ್ಕೊಂಡ್ ಬಂತು. ಸೊ ಎಲ್ಲರೂ ಹೊರಗಡೆ ಬಂದರು, ನೀವು ಮಾತ್ರ ಟಾಪ್ ಗಂಟ ಇದ್ರ. ಸೊ ಅದ್ರ ಸೀಕ್ರೆಟ್ ಏನು ಸರ್?
ಸೀಕ್ರೆಟ್ ಏನಂದರೆ, ಪ್ರತಿ ಸಲ ನಾಮಿನೇಟ್ ಆಗ್ತಾ ಇದ್ದಿದ್ದು ನಮ್ಮ ಗುಂಪಿಂದ. ನಾಮಿನೇಟ್ ಆದಮೇಲೆ ಒಂದು ವೋಟಿಂಗ್ ಇರ್ತಿತ್ತು, ವೋಟಿಂಗ್ ಅಂದಮೇಲೆ ಒಬ್ರು ಹೋಗ್ಬೇಕಾಗಿತ್ತು ಆ್ಯಂಡ್ ನಮ್ಮ ಗುಂಪಿಂದನೇ ಹೋಗೋರು. ಸೊ ಪ್ರತಿ ಸಲ ನೀವು ನಾಮಿನೇಷನಲ್ಲಿ ನೋಡ್ರಿ, 9 ಜನ ನಾಮಿನೇಟ್ ಆಗಿದ್ರೆ 7 ಜನ ನಮ್ಮ ಫ್ರೆಂಡ್ಸೇನೆ, ಇನ್ಕ್ಲೂಡಿಂಗ್ ಮೀ, ನಾನಿರ್ತಿದ್ದೆ. ಸೊ ಹಂಗಿದ್ದಾಗ ಯಾರಾದರೂ ಒಬ್ರು ಹೋಗ್ಲೇಬೇಕಲ್ಲ, ಸೊ ನಮ್ಮ ಗ್ರೂಪಿಂದಾನೇ ಹೋಗೋದಕ್ಕೆ ಶುರು ಆದರು ಅಷ್ಟೇ.
ಸರ್, ಇಶಾನಿ ಅವರು ಹೊರಗಡೆ ಬಂದ್ಮೇಲೆ ಮತ್ತೆ ಒಳಗಡೆ ಬರ್ತಾರೆ, ನಿಮ್ಮ ಹತ್ರ ಒಂದು ಪ್ರತಾಪ್ ಬಗ್ಗೆ ಒಂದು ಹೇಳಿಕೆ ಕೊಡ್ತಾರೆ. ಸೊ ಅದು ತಪ್ಪು ಅಂತ ಅನ್ಸ್ಲಿಲ್ಲ ಸರ್ ನಿಮಗೆ?
ಅವರವರ ವೈಯಕ್ತಿಕ ನಿಲುವುಗಳನ್ನ ಅಥವಾ ವೈಯಕ್ತಿಕ ಸ್ಟೇಟ್ಮೆಂಟ್ಸ್ನ ನಾನೆಲ್ಲೂ ಕರೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ಸರ್. ನಾನು ಕರೆಕ್ಟ್ ಮಾಡೋ ಅಷ್ಟು ದೊಡ್ಡವನಲ್ಲ. ಅವ್ರಿಗೇನೋ ಹರ್ಟ್ ಆಗಿರುತ್ತೆ, ಅವ್ರಿಗೇನೋ ಫೀಲ್ ಆಗಿರುತ್ತೆ, ಯಾಕೆ ಹಿಂಗೆ ಹೇಳ್ತಿದ್ಯಾ, ತಪ್ಪಲ್ವಾ ನೀನು ಮಾತಾಡೋದು ಅಂದಾಗ, ನಿನಗೆ ಗೊತ್ತಾ ನನಗೆ ಹಿಂಗೆ ಮಾಡಿದ್ದ ಅವನು ಅಂತಂದರೆ ನಾನು ಆನ್ಸರ್ ಮಾಡೋದಕ್ಕೆ ಯಾರೂ ಅಲ್ಲ. ಸೊ ಅವ್ರವ್ರು ಏನೇನು ಅನ್ಕೊತಾರೋ ಅದು ಅವ್ರ ಖುಷಿಗೆ ಅನ್ಕೊತಾರೆ, ಏನೇನು ಸ್ಟೇಟ್ಮೆಂಟ್ ಕೊಡ್ತಾರೋ ಅವ್ರ ಖುಷಿಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಆ್ಯಂಡ್ ತಪ್ಪು ಒಪ್ಪುಗಳನ್ನ ನಾನು ಕರೆಕ್ಟ್ ಮಾಡೋನು ನಾನು ಯಾರೂ ಅಲ್ಲ ಅಂತ.
ಸರ್, ಅದು ಹೊರಗಡೆ ತುಂಬ ದೊಡ್ಡ ಮಟ್ಟದಲ್ಲಿ ವೈರಲ್ ಆಯಿತು. ಸೊ ಇಶಾನಿ ಅವ್ರಿಗೆ ತುಂಬ ಬ್ಯಾಡ್ಸ್ ಕಮೆಂಟ್ಸು ತುಂಬಾ ಹಾಕಿದ್ರು. ಸೊ ಅದು ನೀವು ಹೊರಗಡೆ ಬಂದ್ಮೇಲೆ ನೋಡಿದ್ರಾ?
ಇಲ್ಲ, ಅಂದರೆ ಅದು ಇನ್ನೂ ನನಗೆ ಅಷ್ಟು ನೋಡೋದು ಕ್ಲಾರಿಟಿ ಸಿಕ್ಕಿಲ್ಲ ಸರ್. ಒಂದಷ್ಟು ದಿನ ಅಷ್ಟು ಕಮೆಂಟ್ಸು, ಅದೇ ಹೇಳಿದ್ದು ನಾನು, ನೆಗೆಟಿವಿಟಿ, ಒಂದು ನೆಗೆಟಿವ್ ಕಮೆಂಟ್ಸು, ಒಂದು ಅಷ್ಟು ಟ್ರೋಲ್ಗಳು ಎಲ್ಲ ನಡೀತಲ್ಲ. ಸಡನ್ನಾಗಿ ಬಿಗ್ ಬಾಸ್ ಮುಗಿತಾ ಇರೋ ಹಂಗೆ ಅಷ್ಟು ಜನ ಎಲ್ಲೋಗ್ಬಿಟ್ರು ಸರ್. ಸಡನ್ನಾಗಿ ಮಾಯ ಆಗೋದಕ್ಕಂತೂ ಆಗೋದಿಲ್ಲ. ಸಡನ್ನಾಗಿ ಅಷ್ಟು ಜನ ಈ ಪ್ಲಾನೆಟಿಂದ ಹಂಗೆ ಎವಾಪ್ರೇಟ್ ಆಗೋದಿಲ್ಲ. ಸೋಷಿಯಲ್ ಮೀಡಿಯಾನಲ್ಲಿ ಇದ್ದ ಅಷ್ಟು ಜನ ಈಗ ಎಲ್ಲಿದ್ದಾರೆ?
ನನ್ನ ಫ್ಯಾನ್ಸ್ ಯಾರಿದ್ದಾರೆ ಒಂದು ಸ್ವಲ್ಪ ಜನ ಅನ್ನಲ್ಲ, ಅವರೆಲ್ಲರೂ ನನ್ನ ಜೊತೆನಲ್ಲಿ, ನನ್ನ ಮನೆಯಲ್ಲಿ, ನನ್ನ ಸುತ್ತಮುತ್ತ ಇದ್ದಾರೆ.
ಜೊತೆ
ಒಬ್ರು ಕಡಿಮೆ ಆಗಿಲ್ಲ. ಬಟ್ ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ರು, ಬೇರೆಯವ್ರ ಬಗ್ಗೆ, ಬರೀ ಇಶಾನಿ ಅಂತಲ್ಲ, ಪ್ರತಿಯೊಬ್ಬರ ಬಗ್ಗೆನೂ ಒಂದಷ್ಟು ನೆಗೆಟಿವ್ ಓಡ್ತಿತ್ತಲ್ಲ ಕಾಮೆಂಟ್ಸ್ನಲ್ಲಿ. ಪ್ರೊಫೈಲ್ ಓಪನ್ ಮಾಡಿದ್ರೆ 0 ಫಾಲೋವರ್ಸ್, 0 ಪೋಸ್ಟ್, ಬಟ್ ಒಂದು ಕಮೆಂಟ್ ಬಿಡೋದು. 1,000 ನೋಡ್ಬಿಟ್ಟಿದ್ದೀನಿ ಕಮೆಂಟು, 1,000 ಕಮೆಂಟ್ ಓಪನ್ ಮಾಡಿ ನೋಡಿದಾಗ್ಲೂ 0 post, 0 followers, but comment ಇರೋದು ಹೇಗೆ?
0.
So all of a sudden Bigg Boss ಮುಗಿತಾ ಇರೋಂಗೆ ಆ ಅಷ್ಟು ಅಕೌಂಟ್ಗಳು ಯಾಕೆ ಹಂಗೆ ಡೆಡ್ ಆಗೋಯ್ತು? ಉತ್ತರ ಅಲ್ಲೇ ಇದೆ.
ಸರ್, ಫಿನಾಲಲ್ಲಿ ನಿಮ್ಮ ಮಗ ಡ್ಯಾನ್ಸ್ ಮಾಡ್ತಾರೆ, ಸೊ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ನೀವು ಕಣ್ಣಲ್ಲಿ ನೀರು ತುಂಬ್ಕೋತೀರಾ. ಸೊ ಫಸ್ಟ್ ಏನಾದರೂ ಇಂಥ ಪರ್ಫಾರ್ಮೆನ್ಸ್ ನೀವು ನೋಡಿದ್ರಾ ಅಥವಾ ಅದೇ ನೀವು ಫಸ್ಟ್ ನೋಡಿದ್ದಾ?
ನನ್ನ ಲೈಫ್ನಲ್ಲೇ ಅವ್ನು ಡ್ಯಾನ್ಸ್ ಆಡೋದು ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡಿದಾಗ ತುಂಬ ಖುಷಿ ಆಯಿತು. ಅಂದರೆ ಬಿಗ್ ಬಾಸ್ ಒಂದು ದೊಡ್ಡ ವೇದಿಕೆ, ಯಾರೋ ಸೆಲೆಬ್ರಿಟಿ ಬರ್ತಾರೆ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಆ ಸೆಲೆಬ್ರಿಟಿ ನನ್ನ ಮಗ ಅಂತಂದಾಗ ಒಬ್ಬ ಅಪ್ಪನಾಗಿ ನನಗೆ ತುಂಬ ಪ್ರೌಡ್ ಫೀಲ್ ಆಯಿತು. ಆ್ಯಂಡ್ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾನೆ ಅಂತಲೂ ಅವತ್ತೇ ಗೊತ್ತಾಗಿದ್ದು ನನಗೆ. So I felt very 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 good.
Sir, ಕೊನೆಯದಾಗಿ ನಿಮ್ಮ ಗುಂಪಲ್ಲಿರೋರ ಬಗ್ಗೆ ಏನು ಹೇಳ್ತೀರಾ? Rakshak,
Rakshak is a sweetheart. ಮಾತಾಡೋದು ಸ್ವಲ್ಪ ಶಾರ್ಪ್, ಬಟ್ ಹೃದಯ ಅಷ್ಟೇ ಸ್ಮೂತ್.
ಇಶಾನಿ,
ಇಶಾನಿ ಮ್ಯೂಸಿಕ್ ಇಂಡಸ್ಟ್ರಿಗೆ ಒಂದು ಒಳ್ಳೆ ಕೊಡುಗೆ ಆಗ್ತಾಳೆ. ಆ್ಯಂಡ್ ಅವಳ ವಾಯ್ಸ್ ತುಂಬ ಚೆನ್ನಾಗಿದೆ.
Michael,
Michael my boy, ನಮ್ಮಪ್ಪ ಮೈಕಲ್. <laughs>
Snehith,
ಸ್ನೇಹಿತ ಒಬ್ಬ ಗೆಳೆಯ. ಆ್ಯಂಡ್ ತುಂಬ ಮುಗ್ಧ ಅವನು. ಗೊತ್ತಿಲ್ದಿರ ಎಲ್ಲೋ ಏನೋ ಒಂದು ಮಾತಾಡಿರ್ತಾನೆ, ಅದು ದೊಡ್ಡ ವಿಷಯ ಆಗಿರುತ್ತೆ ಅಷ್ಟೇ. ಬಟ್ ಅವನ್ನ ಅರ್ಥ ಮಾಡ್ಕೊಂಡ್ರೆ is a good good friend of mine.
Namrata,
ನನ್ನ ಪುಟ್ಟ ತಂಗಿ
Varthur Santosh,
ಮುಗ್ಧ,
Tukali Santosh,
ಒಬ್ಬ ಒಳ್ಳೆ ಕಾಮಿಡಿಯನ್.
Siri,
ಸಿರಿ ನೇರ ದಿಟ್ಟ ನಿರಂತರ.
ಭಾಗ್ಯಶ್ರೀ.
ಅವರು kung fu panda. <laughs> Gauri sir, he is a very well educated and very well spoken person.
Gaurish.
ಅಂದರೆ ಅವರು ಬೇರೆ ಲೆವೆಲ್ನಲ್ಲೇ ಇದ್ದಾರೆ.
ಸರ್, ವರ್ತೂರ್ ಸಂತೋಷ್ ಅವರು ಸಡನ್ನಾಗಿ ಮನೆಯಿಂದ ಹೊರಗಡೆ ಬರ್ತಾರೆ, ನಿಮಗೆ ಯಾಕೆ ಏನು ಅಂತ ಗೊತ್ತಾಯ್ತಾ ಗೊತ್ತಾಗ್ಲಿಲ್ವಾ?
ಇಲ್ಲ, ಗೊತ್ತಾಗಲಿಲ್ಲ. ಅಂದರೆ ಕೊನೆಯ ದಿನ ಸುದೀಪ್ ಸರ್ ಹೇಳಿದಾಗಲೇ ಅವರು ಬಾಯ್ ಬಿಟ್ಟಿದ್ದು ಕೂಡ. ಆವಾಗ ಅವ್ರ ಮೇಲೆ ಇದ್ದಿದ್ದು ರೆಸ್ಪೆಕ್ಟ್ ಬೇರೆ ಬೇರೆ ಲೆವೆಲ್ಗೆ ಹೋಗ್ಬಿಡ್ತು.
ಯಾಕೆ ಸರ್?
ಅಂದರೆ ಅಷ್ಟು ನೋವುಗಳನ್ನ ಇಟ್ಕೊಂಡು ಒಬ್ಬ ಮನುಷ್ಯ ಹೊರಗಡೆ ಹೋಗಿ ಅರೆಸ್ಟ್ ಆಗ್ತಾರೆ, ಜೈಲಿನಲ್ಲಿ ಹಾಕಿರ್ತಾರೆ, ಒಂದಷ್ಟು ವಿಷಯಗಳನ್ನ ಮಾಡಿರ್ತಾರೆ, ಅವ್ರ ಮೇಲೆ ಒಂದಷ್ಟು ಕೇಸ್ಗಳು ಅದು ಇದು ಆಗಿರುತ್ತೆ. ಆದರೂ ಒಳಗೆ ಬಂದು ಆ ನೋವು ಇಟ್ಕೊಂಡು ನಾವು ಕೊಡ್ತಾ ಇದ್ದಿದ್ದ ಟಾರ್ಚರ್ಗಳನ್ನ ತಡ್ಕೊಂಡು ನಮ್ಮ ಜೊತೆ ಏನೂ ಒಂದು ಮಾತಾಡ್ದಿರ, ಅದ್ರ ಬಗ್ಗೆ ಎಲ್ಲೋ ಜಗಳದಲ್ಲಿ ಇನ್ವಾಲ್ವ್ ಆಗ್ದಿರ, ಗೇಮ್ಗಳನ್ನ ಆಡ್ಕೊಂಡು ಕೊನೆ ತನಕ ಬಂದ್ರಲ್ಲ, ಆ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ನಾನು ಪ್ರತಿ ಇಂಟರ್ವ್ಯೂನಲ್ಲೂ ಒಂದು ಗೋವು ಎಷ್ಟು ಮುಗ್ಧತೆ ಇರುತ್ತೋ ಅಷ್ಟು ಮುಗ್ಧತೆ ಆ ಅಪ್ಪನಲ್ಲಿದೆ. ಆ್ಯಂಡ್ ಮನಸ್ಸು ಕೂಡ ಹಾಲಷ್ಟೇ ಶುದ್ಧವಾಗಿದೆ.
ಸರ್, ಕೊನೆಯದಾಗಿ ನಿಮ್ಮ ಫೇಮಸ್ ಡೈಲಾಗ್ ನಮಗಾಗಿರ್ಬೋದು, ನಿಮ್ಮ ಫ್ಯಾನ್ಸ್ಗಾಗಿರ್ಬೋದು, ಒಂದೇ ಒಂದು ಸಲ ಹೇಳ್ತೀರಾ?
ಶೋರ್. ಆನೆ ಬಂತೊಂದಾನೆ, ಯಾವೂರಾನೆ, ಬಿಗ್ ಬಾಸ್ ಮನೆ ಆನೆ.
ಕೊನೆಯದಾಗಿ ನಿಮ್ಮ ಫ್ಯಾನ್ಸ್ಗೆ ಮತ್ತು ಇದೇ ರೀತಿ ನೆಕ್ಸ್ಟು ಸಿನಿಮಾಗಳು ಯಾವುದಾದ್ರೂ ಇದೆಯಾ? ಆಲ್ಮೋಸ್ಟ್ ಆಲ್ ಇವಾಗ ತುಂಬಾ ಫೇಮಸ್ ನೀವು, ಸೊ ಒಳ್ಳೆ ಆಪರ್ಚುನಿಟಿ ಏನಾದರೂ ಬಂದಿದೆಯಾ? ಒಂದು ಸಿಹಿ ಸುದ್ದಿ ಫ್ಯಾನ್ಸ್ಗೆ.
ಎಸ್, ಒಂದಲ್ಲ ಎರಡಲ್ಲ ಮೂರಿದೆ ಸುದ್ದಿ. ಆ್ಯಂಡ್ ಮೂರು ಸುದ್ದಿ ಎಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೀನಿ, ಅಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡು ಹೇಳಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಅಂತ. ಸೊ ಹೊಸ ಹೊಸ ಸಿನಿಮಾಗಳು ಬರ್ತಾ ಇದೆ ಆ್ಯಂಡ್ ಸಾಕಷ್ಟು ಸ್ಕ್ರಿಪ್ಟ್ ಡಿಸ್ಕಷನು ಆಗಿದೆ. ಈ ಫೆಬ್ರವರಿ 15 ಒಳಗೆ ಒಂದಷ್ಟು ಅನೌನ್ಸ್ಮೆಂಟ್ಗಳಿದೆ. ಎಲ್ಲ ಓಕೆ ಆಗಿ ಎಲ್ಲ ಸೈನ್ ಆದಮೇಲೆ ಮಾಡೋಣ ಅಂತಿದ್ದೀನಿ. ಸೊ ಆದಷ್ಟು ಬೇಗ ನಿಮಗೂ ತಿಳಿಸ್ತೀನಿ. And also fan meet and greet ಅಂತ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ನನ್ನ ಪೇಜ್ ಅಡ್ಮಿನ್ಸ್ ಆ್ಯಂಡ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫ್ಯಾನ್ಸ್ನ ಒನ್ ಆನ್ ಒನ್ ಮೀಟ್ ಮಾಡೋಣ, ಪರ್ಸ್ನಲಿ ಮೀಟ್ ಮಾಡಿ ಮಾತಾಡಿ ಒಂದು ಹಗ್ ಕೊಟ್ಟು thank you ಹೇಳೋಣ ಅಂತಿದ್ದೀನಿ. ಸೊ ಅದ್ರದ್ದು ಡೇಟು ಇಷ್ಟರಲ್ಲೇ ಅನೌನ್ಸ್ ಮಾಡ್ತೀನಿ. So let's see how it goes.
Sir, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಏನೋ ಒಂಥರ ಪಾಸಿಟಿವ್ ನಾವು ಈ ಥರ ಇರಬೇಕು ಅಂತ ಅನಿಸ್ತು.
Thank you, thank you brother, thank you so much,
ಸೊ ನಿಮ್ಗೆ ಒಳ್ಳೇದಾಗಲಿ. ಕರ್ನಾಟಕದ ಜನತೆ ಪರವಾಗಿ, ನಮ್ಮ Suddi Cycle channel ಪರವಾಗಿ ತುಂಬ ಹೆಸರು ಮಾಡಿ, ನೀವು ತುಂಬ ಗಳಿಸಿ, ನೀವು ಊಹೆನೂ ಮಾಡದೇ ಇರೋ ಅಷ್ಟು ಮಟ್ಟಕ್ಕೆ ಬೆಳೀಲಿ ಅಂತ ಕೇಳ್ಕೊತೀನಿ.
thank you.
Thank you so much.
ನಿಮ್ಮ ಚಾನಲ್ಗೂ ಒಳ್ಳೆಯದಾಗಲಿ, ನಿಮ್ಮ Suddi Cycle millions and millions of followers ಆಗಲಿ.
Thank you, thank you so much.
And ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವತ್ತೂ ಯಾರಿಗೂ ಹೆದರ್ಕೋಬೇಡಿ. ತಲೆ ಎತ್ತಿ ಎದೆ ಎತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ಕ್ವಶನ್ಸ್ ಕೇಳಿ ನೇರವಾಗಿ ಆನ್ಸರ್ಸ್ ಪಡೀರಿ. ಮಜ್ಜವಾಗಿ ಬೆಳಿತೀರಾ, ಮಜಾ ಮಜಾ ಮಾಡಿ.
Thank you, thank you so much sir. ಈಗ ತಾನೇ ಒಂದು ಆನೆನ ಇಂಟರ್ವ್ಯೂ ಮಾಡ್ದೆ, ತುಂಬ ಖುಷಿ ಆಯಿತು ನನಗೆ, ತುಂಬ ಪಾಸಿಟಿವ್ ಎನರ್ಜಿ ಬಂತು. ಸೊ ಅವ್ರಿಗೆ ಒಳ್ಳೇದಾಗಲಿ, ಬಿಗ್ ಬಾಸಿಂದ ಹೊರಗಡೆ ಬಂದಿದ್ದಾರೆ. ಸೊ ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತಾ ಇದ್ದೀವಿ. All the best Vinay Gowda.
ನಿರಂತರ ಸುದ್ದಿಗಾಗಿ ಫಾಲೋ ಮಾಡಿ Suddi Cycle. Subscribe and press the bell icon. All the best Suddi Cycle channel.